Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಮನೆಯವ್ರಿಗೆಲ್ಲ ಟೀ ಮಾಡಿದೆ, ಅವ್ರಿಗೆಲ್ಲ ಟೀ ಕೊಟ್ಟು ಹಾಗೆ ನಾನು ಎಳ್ನೀರು ಕುಡಿಯೋಣ ಅಂತ ಹೇಳಿ ನಿನ್ನೆನೇ ಎಳ್ನೀರನ್ನ ತೊಗೊಂಡಿಟ್ಕೊಂಡಿದ್ದೆ. ಎಳ್ನೀರನ್ನ ನಾನು ಕುಡಿದೆ. ಕುಡಿದ್ಬಿಟ್ಟು ಹಾಗೆ ಮನೆ ಕೆಲಸನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಕೆಲಸನ ಶುರು ಮಾಡ್ತೀನಿ. ಅದಕ್ಕೆ ಮುಂಚೆ ಬೆಳಗ್ಗೆ ನಾಷ್ಟಕ್ಕೆ ನಾನು ಚಪಾತಿ ಮತ್ತು ಬಟಾಣಿ ಕುರ್ಮನ ಮಾಡಿಟ್ಕೊಂಡಿದ್ದೆ. ಅದನ್ನೇ ಎಲ್ಲ ಎಲ್ಲರೂ ನಾಷ್ಟ ಮಾಡಿದರು. ನಾಷ್ಟ ಮಾಡಿ ಕೆಲಸ ಶುರು ಮಾಡೋಣ ಅಂತ ಹೇಳಿ ನಿನ್ನೆನೇ ನಾನು ಎರಡು ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಕಿಚನು ಮತ್ತು ಹಾಲನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಲ್ಲೆಲ್ಲ ಸಾಮಾನನ್ನ ಕೆಳಗಡೆ ಇಟ್ಟು ಒರೆಸ್ಕೋತಾ ಇದ್ದೀನಿ. ಸ್ವಲ್ಪ ಎಲ್ಲ ತುಂಬ ಗಲೀಜಾಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಮಾನೆಲ್ಲ ಕೆಳಗಡೆ ಇಟ್ಟೆ. ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅಲ್ಲೆಲ್ಲ ಅಡುಗೆ ಮಾಡಿದ್ದೆಲ್ಲ ಒಗ್ಗರಣೆ ಹಾಕಿದ್ದು ಎಲ್ಲ ಸಿಡಿದ್ಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಯಿಂದ ಮೊದಲು ಬಟ್ಟೆಯಿಂದ ಒರೆಸ್ಕೊಂಡೆ. ಆಮೇಲೆ ಸ್ವಲ್ಪ ಸರ್ಫ್ ಎಕ್ಸೆಲ್ ಹಾಕಿ ಒಂದು ಬಟ್ಟೆ ತೇವ ಮಾಡಿಬಿಟ್ಟು ಅದರಿಂದನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅದು ಎಣ್ಣೆ ಥರ ಜಿಡ್ಡು ಜಿಡ್ಡೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಸರ್ಫ್ ಎಕ್ಸೆಲ್ ಹಾಕಿ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಹೋಗೋದಿಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೊಂದು ಸಾಮಾನು ಎತ್ತಿಬಿಟ್ಟು ನಾನಿಲ್ಲಿ ಒಳಕಲ್ಲನ್ನ, ಸಣ್ಣದು ಒಳಕಲ್ಲು ಇರ್ತಲ್ಲ, ಅದನ್ನು ಇಲ್ಲೇ ಇಟ್ಕೊಂಡಿರ್ತೀನಿ ನಾನು. ಹಾಗೆ ಅವನ ಸಾಮಾನುಗಳನ್ನ ಎಲ್ಲ ಎತ್ತಿಟ್ಟಿದ್ದೆ. ನನ್ನ ಮಗ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹೆಲ್ಪ್ ಮಾಡ್ತಾ ಇದ್ದ. ಅವ್ರ ಡಬ್ಬಗಳನ್ನೆಲ್ಲ ಒರೆಸ್ತಾ ಇದ್ದ. ಹಾಗೆ ಅವನು ಹಠ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಕೊಟ್ಟೆ. ಹಾಗೆ ಸ್ವಲ್ಪ ಒರೆಸ್ತಾ ಇದ್ದೀನಿ. ಆಮೇಲೆ ನಾನು ಕೂಡ ಒರೆಸ್ಕೋಬೋದು ಅಂತ ಹೇಳಿ ಆಮೇಲೆ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೋತೀನಿ. ಹಾಗೆ ನಾನು ಮೀಶೋದಿಂದ ಒಂದು ಸ್ಯಾರಿನ ಆರ್ಡ್ರ್ ಮಾಡಿದ್ದೆ. ಅದು ಇವತ್ತು ಒಂದು ರಿಸೀವ್ ಆಯಿತು. ನೋಡೋಣ ಹೇಗಿದೆ ಅಂತ ಹೇಳಿ. ಕಲರ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ತೊಗೋಬೋದು. ಹಾಗೆ ಕುಚ್ಚಿಂದನೇ ರೆಡಿಯಾಗಿ ಬಂದಿರೋದು. ಬ್ಲೌಸ್ ಕೂಡ ಇದೆ. ಇದು ಕಲರು 3 ಕಲರ್ಸ್ ಇದೆ ಇದಕ್ಕೆ. ತುಂಬ ಚೆನ್ನಾಗಿದೆ, ನೀವು ಕೂಡ ತೊಗೋಬೋದು. ಹಾಗೆ ನನ್ನ ಹೊಲಿಗೆ ಮಿಷನ್ ಸಹ ನಾನು ಕ್ಲೀನ್ ಮಾಡ್ಕೊತೀನಿ. ಹಾಗೆ ಒಬ್ಬರು ಕಸ್ಟಮರ್ ಬಂದಿದ್ದರು. ಅವರು ಒಂದೆರಡು ಟಾಪ್ನ ತೊಗೊಂಬಂದಿದ್ರು, ಒಂದೆರಡು ಡ್ರೆಸ್ಗಳನ್ನು ತೊಗೊಂಬಂದಿದ್ರು. ಅವರು ನಮಗೆ ಫಿಟ್ಟಿಂಗ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಇವತ್ತು ಆಗೋದಿಲ್ಲ, ನಾಳೆ ಕೊಟ್ಟರೆ ನಡೆಯುತ್ತಾ ಮೇಡಮ್ ಅಂದೆ. ಹಾಂ ಆಯಿತು ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ ನಾಳೆ ಸ್ಟಿಚ್ ಮಾಡಿಕೊಡ್ಬೇಕು. ಮನೆಯೆಲ್ಲ ಒರೆಸ್ಕೊಂಡೆ, ನೋಡ್ತಾ ಇರ್ಬೋದು. ಬಟ್ಟೆನೆಲ್ಲ ರೆಡಿ ಮಾಡಿಬಿಟ್ಟು ಈ ಥರ ಸೆಲ್ಫಲ್ಲಿ, ನಮ್ಮ ಸೆಲ್ಫ್ ಇದ್ದಾವೆ ನಮ್ಮ ಮನೆಯಲ್ಲಿ, ಸೆಲ್ಫಲ್ಲೆಲ್ಲ ಜೋಡಿಸ್ಕೊಂಡೆ. ಹಾಗೆ ನಾನು ಕೆಲವೊಂದು ಬಟ್ಟೆಗಳು ಇದ್ವು ಉಡದೇ ಇರೋದು, ಅವನ್ನೆಲ್ಲ ಮೇಲೆ ಬಾಕ್ಸಲ್ಲಿ ಎತ್ತಿಟ್ಟೆ. ಕೆಲವು ಸಾಮಾನುಗಳು ಸಹ ಬಾಕ್ಸಲ್ಲೇ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ ನಾನು, ಧೂಳಾಗಬಾರ್ದು ಅಂತ. ನೋಡ್ತಿರ್ಬೋದು ನೀವು ನನ್ನ ಕಿಚನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಯಾವ ಥರ ಕಾಣ್ತಿದೆ ಅಂತ. ಹಾಗೆ ಪಾತ್ರೆನೂ ತೊಳೆದಿಟ್ಟಿದ್ದೆ, ಇನ್ನೂ ಜೋಡಿಸ್ಕೊಂಡಿರಲಿಲ್ಲ. ಮನೆ ಸಾಮಾನೆಲ್ಲ ಜೋಡಿಸ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಖುಷಿ ಕೂಡ ಆಯಿತು. ರಾತ್ರಿ ಊಟಕ್ಕೆ ಅಂತ ರೊಟ್ಟಿ ಜೊತೆ ಹೀರಿಕಾಯಿ ಪಲ್ಯನ ಮಾಡ್ಕೊಂಡಿದ್ದೆ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.